ನಮಸ್ಕಾರ. ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇನ್ನು ವೀಕ್ಷಕರೇ, ನಮ್ಮ ಪ್ರತಿಯೊಂದು ವಿಡಿಯೋನಲ್ಲಿ ಕೂಡ ಹಲವಾರು ರೀತಿಯಾಗಿರುವಂತಹ ವಿಶೇಷ ಮಾಹಿತಿಗಳಾಗಿರ್ಬೋದು, ಸುಲಭವಾಗಿರುವಂತಹ ರೆಮಿಡಿಗಳನ್ನ ತಿಳಿಸ್ಕೊಡ್ತಾ ಇದ್ವಿ. ನಮ್ಮ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆಗ್ತದಲ್ಲಿ ಖಂಡಿತವಾಗ್ಲೂ ನೀವು ಲೈಕ್ ಮಾಡಬಹುದು. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳಾಗಿರುವಂತಹ ಅಥರ್ವ ಸಿದ್ಧ ಪುರುಷ ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರಿದ್ದಾರೆ. ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಣ ಗಳಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಎಲ್ಲೋ ಒಂದು ಕಡೆ ಮನೆಯಲ್ಲಿ ನಾನು ಹೌಸ್ ವೈಫ್, ಬರೀ ಮನೆ ಕೆಲಸ ಮಾಡ್ಕೊಂಡಿದೀನಿ ಅಂತ ಹೇಳಿದ್ರು ಅವರು ನಾನು ಏನಾದ್ರೂ ಒಂದು ಕೆಲಸ ಮಾಡ್ಲಾ ಪಾರ್ಟ್ ಟೈಮ್ ಅಲ್ಲಿ, ಇದೇ ರೀತಿ ಯೋಚನೆ ಮಾಡ್ತಾ ಇರ್ತಾರೆ. ಅಥವಾ ಕೆಲ್ಸಕ್ಕೆ ಹೋಗಿ ಬರೋರು ಈವ್ನಿಂಗ್ ಫ್ರೀ ಇದ್ದಾಗ ಏನಾದ್ರೂ ವರ್ಕ್ ಮಾಡ್ಲಾ, ಹೆಚ್ಚು ಹಣ ಸಂಪಾದನೆ ಒಟ್ಟಾರೆ ಮಾಡ್ಬೇಕು. ಯಾಕಂದ್ರೆ ಮನೆ ಮಂದಿ ಎಲ್ಲ ದುಡಿದ್ರು ಕೂಡ ಅಲ್ಲಿ ಮಂತ್ ಎಂಡ್ ಅನ್ನೋ ಹೊತ್ತಿಗೆ ಕೈ ಖಾಲಿ ಆಗಿರುತ್ತೆ ಅಂತ ಹೇಳ್ಬೋದು. ಹೆಚ್ಚು ಹಣ ಸಂಪಾದನೆ ಮಾಡ್ಬೇಕು ಅಂತಂದ್ರೆ ಯಾವೊಂದು ರೆಮಿಡಿನ ನಾವು ಫಾಲೋ ಮಾಡ್ಬೇಕಾಗತ್ತೆ? ಇದನ್ನ ಫಾಲೋ ಮಾಡೋದ್ರಿಂದ ನಮ್ಗೆ ಮುಂದಿನ ತಿಂಗಳಿಂದ ಹೆಚ್ಚು ಹಣ ಸಂಪಾದನೆ ಮಾಡಬಹುದಾ ಗುರುಗಳೇ? ಏನ್ ಹೇಳ್ತೀರಾ?
ಫಾಲೋ ಮಾಡೋದಂದ್ರೆ ಹಿಂಬಾಲಿಸೋದಾ? ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ನೀವು ಹಿಂಬಾಲಿಸಿದ್ರೆ ವರ್ಕೌಟ್ ಆಗಲ್ಲ, ನೀವು ಅದನ್ನ ಮಾಡ್ತಿರ್ಬೇಕು. ಈಗ ಮನೇಲಿ ಮಧ್ಯಮ ವರ್ಗದವರ ಸ್ಥಿತಿ ಬಹುಶಃ ಇಬ್ಬರು ದುಡಿದ್ರು ಸಾಕಾಗ್ತಿಲ್ಲ, ಮಕ್ಕಳು ದುಡಿದ್ರು ಸಾಕಾಗ್ತಿಲ್ಲ. ಮಕ್ಕಳನ್ನ ಆಗೋ ಹೀಗೋ ಏನೋ ಮಾಡಿ ವಿದ್ಯಾಭ್ಯಾಸವನ್ನ ಮಾಡಿಸಿದ್ವಿ, ಇಂಟ್ರು ಪಾಪ ಫೇಲ್ ಆಗ್ತಿದ್ದಾನೆ, ಏನು ಮಾಡಿದ್ರು ನಷ್ಟದ ಭೀತಿಯಲ್ಲಿ ಒದ್ದಾಡ್ತಿದ್ದೇವೆ, ತೊಳ್ಳಾಡ್ತಿದ್ದೇವೆ ಅಂತಕ್ಕಂಥವ್ರಿಗೆ ಇದು ಸೂತ್ರ. ನಿಮ್ಮ ಮ್ಯಾಥ್ಸ್ ಅಲ್ಲಿ ಒಂದು ಸೂತ್ರ ಕೊಡ್ತಾನಲ್ಲ, A plus B whole square, ಹಾಗೆ ಇದು ನಿಮಗೆ ಸೂತ್ರ. ಕಟ್ಟಿಟ್ಟ ಬುತ್ತಿ ನಾನು ಸಂಪಾದನೆ ಮಾಡ್ತೀನಿ ಗುರುಗಳೇ. ಎಲ್ಲೋ ಒಂದು ಕಡೆ ಲೇಜಿ ಆಗಿದ್ರೆ ದಯವಿಟ್ಟು ವಿಡಿಯೋ ನೋಡ್ಬೇಡ, ಏನಾದ್ರೂ ಮಾಡು ಬೇರೆ. ನನಗೆ ಈ ಲೇಜಿಗಳು ಕಂಡ್ರೆ ಹಾಗಲ್ಲ. ಕೂತುಕೊಂಡಾದ್ರೂ ಸರಿನೇ, ನಷ್ಟ ಆದ್ರೂ ಪರವಾಗಿಲ್ಲ, ಬಟ್ ಚಾಲು ಇರು. ನೀನು ಯೋಚನೆಯಲ್ಲಿ ಇರಬೇಕು, ನಿನ್ನ ತಲೆ ನಿದ್ದೆಗೆ ಬಿಡಬಾರ್ದು.
ಆಕ್ಟಿವ್ ಆಗಿರ್ಬೇಕು.
ಯಾವಾಗ ನೀನ್ ನಿದ್ದೆಗೆ ಬಿಟ್ಟೋ ಅದಕ್ಕೆ ನೀವು ಜ್ಞಾಪಕ ಮಾಡ್ಬೇಕು. ನೀವು ಈ ಲೈಕ್ ಇದೆಯಲ್ಲ, ಈ ಕೆಲವರದ್ದು ಭಾಗ್ಯದ ಸಂಖ್ಯೆ ಅಲ್ಲೇ ಬರುತ್ತೆ.
ಹ್ಮ್ ಹ್ಮ್
ಈಗ ಯಾರೋ ಒಬ್ರು ಲೈಕ್ ಮಾಡಿದ್ದಾರೆ, 41 ಇದೆ, 41 ಇದೆ.
ಹ್ಮ್
ಇವ್ರ ಕಣ್ಣಿಗೆ ಲೈಕ್ ಮಾಡ್ಲಿಕ್ಕೆ 42 ಕಾಣಿಸುತ್ತೆ.
ಹ್ಮ್ ಹ್ಮ್
ಅವನು ಅದನ್ನ ನೋಡಿ ಹಿಂಗಿರ್ತಾನೆ, ಬೆಪ್ಪನಿದ್ದಂಗೆ ಇರ್ತಾನೆ.
ಹ್ಮ್
ಅವಂದೇ ಸಂಖ್ಯೆ ಅದು. ಅವನು ಅಲ್ಲಿ ನೋಡ್ತಾನೆ, ಮೇಲ್ ನೋಡ್ತಾನೆ, ಕೆಳಗ್ ನೋಡ್ತಾನೆ. ಲೈಕ್ ಮಾಡ್ಲಿಕ್ಕೆ 42 ಹಿಂದೆನೋ ಆಯ್ಕೆ ದಡ್ಡ ಒತ್ತದನ್ನ ಪ್ರೆಸ್ ಮಾಡು ಅಂತ ಹೇಳ್ತಾ ಇರುತ್ತೆ ಅದು. ಮಿನಿಮಮ್ ಯಾವುದೇ ವಿಡಿಯೋ ನಮ್ಮದಂತಲ್ಲ, ಯಾವ್ದಾದ್ರು ನೋಡು. ಹೀಗೆ ಇನ್ ಯಾರ್ದೋ ಒಬ್ರದ್ದು 8 ಇರುತ್ತೆ, 8ಕ್ಕೆ ಸ್ಟಾಪ್ ಆಗಿರುತ್ತೆ, 9ನೇದಕ್ಕೆ ಕ್ಲಿಕ್ ಮಾಡ್ಬೇಕಂತೆ. ಅವಕಾಶ ಕೊಡ್ತಿರ್ತಾನಂತೆ ಭಗವಂತ. ಅವನು ಮೌನ ಭಾಷೆ ಅರ್ಥ ಮಾಡಿಕೊಳ್ಳಲೇಬೇಕು ನೀವು. ಅರ್ಥ ಮಾಡಿಕೊಂಡ್ರೆ ಪ್ರಯೋಜನವೇ ಇಲ್ಲ. ಅದಕ್ಕೆ ನಾನು ಇವ್ರನ್ನ ಒಂದು ರೀತಿಯ ಲೇಜಿನೆಸ್ ಇರೋರ್ನ ಈ ಮೂರ್ಖನ ಜೊತೆ ವಾದ ಮಾಡೋದು, ಕೆನ್ನೆ ಮೇಲಿರೋ ಸೊಳ್ಳೆನ ಹೊಡೆಯೋದು ಎರಡು ಒಂದೇ. ನಮ್ ಕೆನೆಗೆ ನಾವೇ ಹೊಡ್ಕೊಂಡ್ರೆ ಅದು ಸಾಯುತ್ತೋ ಬದುಕುತ್ತೋ, ಒಟ್ಟಾರೆ ನಮ್ ಕೆನೆಗೆ ನಾವು ಹೊಡ್ಕೊಂಡ್ವಿ.
ಅದಕ್ಕೆ ಮೂರ್ಖರಿಗೆ ಪಾಠವಲ್ಲ ಇದು.
ಹ್ಮ್
ನೀವೇನಾದ್ರೂ ನಾನು ದುಡಿತೀನಿ ಗುರುಗಳೇ, ಛಲ ಇದೆ ಗುರುಗಳೇ, ಪಾಪ ಮೊನ್ನೆ ಯಾರೋ ಕಬ್ಬು ಬೆಳೆದಿದ್ದಾನೆ, ನಷ್ಟ ಆಗಿದೆ, ಪೈನ್ ಆಯ್ತು ನನಗೆ, ನೋಡ್ ಕಣಯ್ಯ ನೀನು 4 ಬೆಳೆ ನಿಂಗೆ ಲಾಸ್ ಆಗಿದ್ರು, ಒಂದು ಬೆಳೆ ಹೀಗೆ ಮಾಡುವಂತಂದ್ರೆ ನಾನ್ ಇರ್ತೀನಿ ಅಲ್ಲಿ, ನಿನಗೆ ನಷ್ಟ ನಾನ್ ಕಟ್ಕೊಡ್ತೀನಿ, ನೀನು ಮೊದಲು ಈ ಪದ್ಧತಿಯಲ್ಲಿ ಮಾಡ್ಕೋ ಅಂತ ಹೇಳೋದ್ರಿಂದ ಹಿಡಿದು ಆ ಉಳುಮೆ ಪದ್ಧತಿ ಆತನಿಗೆ ಗೊತ್ತಿದೆ, ನಾನು ಹೇಳ್ಬೇಕಾಗಿಲ್ಲ, ಬೀಜ ಗೊತ್ತಿದೆ, ಆಮೇಲೆ ಆತನಲ್ಲಿ ಗೊಬ್ಬರ ಇದೆ, ಪಾಪ ಹಣ ಇದೆ, ಎಲ್ಲವೂ ಇದೆ.
ಹ್ಮ್ ಹ್ಮ್ ಹೌದು.
ಪಾಪ ಆತನಿಗೆ ಈ ಎಷ್ಟು ಬೆಳಿತಾನೋ ಆ ಬೆಳೆದ ಸಂದರ್ಭದಲ್ಲಿ ಆ ಬೆಳೆಗೆ ಬೆಲೆ ಇರಲ್ಲ.
ಹ್ಮ್
ಬೇಕಾದಷ್ಟು ಬೆಲೆ ಮಾರ್ಕೆಟ್ ಅಲ್ಲಿ ಇದೆ, ಪಾಪ ಇವನ್ ಬೆಳೆ ಬಂದಿರಲ್ಲ. ಅಂದ್ರೆ ಪ್ರಾರಬ್ಧದಲ್ಲಿ ಇದೆ ಅದು. ಪ್ರತಿಯೊಬ್ಬರದ್ದು ಕೂಡ ಇನ್ಬಾಕ್ಸ್ ಅಲ್ಲಿ ಇದೆ. ನಿಮಗೆ ಈ ಬ್ಯಾಂಕ್ ಇಂದ ಮೆಸೇಜ್ ಬರಬೇಕಾದ್ರೆ ಇಷ್ಟಿದೆ ನಾನು ದುಡ್ಡು ಅಂತ ಹೇಳಿ 9 ಗಂಟೆ ಠಣ್ ಅಂತ ಮೆಸೇಜ್ ಬರುತ್ತಲ್ಲ, ಆವಾಗ ನೀವು ಚೆಕ್ ಮಾಡ್ಕೊಳ್ಳಿ, ನಿನ್ ಅಕೌಂಟು ಇಲ್ಲ, ಬ್ಯಾಂಕು ಬ್ಯಾಲೆನ್ಸು ಇಲ್ಲ, ಇನ್ನು ಮೆಸೇಜ್ ಎಲ್ಲಿಂದ ಬರಬೇಕು?
ಹೌದು.
ಯಾವ್ದಾದ್ರು ಬರುತ್ತೆ ಇನ್ನ. ಹಾಗೆ ನೀವು ಇದಕ್ಕೆ ಟೈಅಪ್ ಆಗಿರ್ಬೇಕು. ಯಾವುದಕ್ಕೆ? ಭಕ್ತಿಯ ಲೋಕಕ್ಕೆ, ಭಗವಂತನ ಕಡೆಗೆ ನೀವು ಕನೆಕ್ಟ್ ಆಗಿದ್ರೆ ಹಾಗೆ ತೋರಿಸಿ. ಇನ್ನು ವಿಷಯಕ್ಕೆ ಬರ್ತೇನೆ. ನೀವೇನಾದ್ರೂ ಕೂಡ ಆ ತರಹದ್ದನ್ನ ಸಂಪಾದನೆ ಮಾಡಬೇಕು ಅಂತ ಕೂತಿರ್ತಕ್ಕಂತಹ, ಮನೆಯಲ್ಲಿ ಕೂತಿರ್ತಕ್ಕಂತಹ ಹೆಣ್ಣು ಮಕ್ಕಳು ಪಾಪ ಮನೆ ಕೆಲಸ ಮಾಡಿಕೊಂಡು ಅವರದ್ದು ಮಕ್ಕಳಿಗೆ ಪಾಠ ಮಾಡ್ತಾರೆ.
ಹ್ಮ್
ಅಂದ್ರೆ ಮಕ್ಕಳಿಗೆ ಪಾಠ ಮಾಡೋದ್ ಮುಖಾಂತರ ಮನೆಗೆ ಬಂದು ಕೂಡಲೇ ಅದೊಂದು ರಿಸ್ಕ್ ಅವ್ರಿಗೆ. ಅಲ್ಲಿ ಅವರು ಸರಸ್ವತಿ ಅವತಾರ, ಮಕ್ಕಳಿಗೆ ಪಾಠ ಮಾಡ್ತಾರಲ್ಲ, ಇನ್ನು ಅಡಿಗೆ ಮಾಡು, ಗುಡಿಸು, ಅದು ಮಾಡು, ಇದು ಮಾಡು, ಆ ಹೂವು ಅಂತನ್ನೋ ಅದು ದುರ್ಗಾ ಅವತಾರ. ಇನ್ನು ಮನೆ ಯಜಮಾನನ ತಂದು ಕೊಡ್ತಕ್ಕಂಥ ದುಡ್ಡನ್ನ ಮನೆಯಲ್ಲಿ ಜೋಪಾನ ಮಾಡಿ ಇರ್ತಕ್ಕಂತಹದ್ದು ಮತ್ತು ಯಾವಾಗ ಅವಶ್ಯಕತೆ ಯಾವಾಗ ಕೊಡೋದು ಲಕ್ಷ್ಮಿ ಅವತಾರ. ಇನ್ನು ಇಚ್ಛಾ ಕ್ರಿಯಾ ಜ್ಞಾನವನ್ನ ಮೂರು ಅವಳೇ ನಿಭಾಯಿಸ್ತಾಳೆ, ಅವಳಿಗೊಂದು ನಮಸ್ಕಾರ. ಆದರೆ ಈಕೆ ಈಗ ಮಾಡ್ತಿದ್ರು ಕೂಡ ಉದ್ಧಾರ ಆಗ್ತಿಲ್ಲ ಗುರುಗಳೇ, ಕ್ಲಿಕ್ ಆಗ್ತಿಲ್ಲ, ನಾನು ಏನ್ ಮಾಡೋದು?
ಹೌದು. ಹ್ಮ್
ಅದಕ್ಕಾಗಿ ಬರೆದಿಟ್ಕೊಳ್ಳಿ, ಒಂದು ಲೋಟ ಎಳ್ಳೆಣ್ಣೆಯನ್ನ ನಿಮ್ಮ ಎಡಗೈಲಿ ಇಟ್ಕೊಳ್ಳುತ್ತಾ ಒಂದು ತಟ್ಟೆ ಮುಂದ್ಗಡೆ ಇಟ್ಕೊಳ್ಳಿ, ಸ್ಟೀಲ್ ತಟ್ಟೆನೇ ಆಗ್ಲಿ ಪರವಾಗಿಲ್ಲ. ನೀವು ಕೈ ತೊಳಿಬೇಕು, ಬಲಗೈಯನ್ನ ನೀವು ನೀರಿಂದ ಊಟ ಮಾಡ್ಲಿಕ್ಕೆ ನೀವು ಕೈ ತೊಳಿತೀರಲ್ಲ, ಅಂದ್ರೆ ನಿಮ್ಗೆ ಹಸಿವಿದೆ ರೀ, ಅದಕ್ಕೆ ಕೈ ತೊಳಿತಾ ಇದ್ದೀರಿ, ಊಟ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ಈಗ ಇದು ಧನದ ಹಸಿವಿದೆ, ನಿಮಗೆ ಹಣದ ಅವಶ್ಯಕತೆ ಇದೆ. ಆ ಹಣದ ಹಸಿವಿರುವಾಗ ನೀವಿದನ್ನ ಕೈಯ ತೊಳಿತಾ ಇರ್ತೀರಿ. ನೀವು ಯಾವ ಬಿಸ್ನೆಸ್ ಮಾಡ್ತೀರೋ, ಯಾವ ಜಾಬ್ ಮಾಡ್ತೀರೋ, ಆ ಜಾಬಲ್ಲಿ ನಿಮ್ಮ ಕೊಲೀಗ್ಸ್, ನಿಮ್ಮ ಪಕ್ಕದ ಮನೆಯವರು, ಇನ್ಯಾರೋ ಆ ಜಾಬಲ್ಲಿ ಸಕ್ಸಸ್ ಆಗಿರ್ತಾರಲ್ಲ, ಅವ್ರ ನೆನ್ಪು ಮಾಡ್ಕೊಳ್ಬೇಕು, ಮೌನವಾಗಿ ನೆನ್ಪು ಮಾಡ್ಕೊಳ್ಬೇಕು.
ಹ್ಮ್
ಒಟ್ಟಾರೆ ನಾನು ಅಂಬಾನಿನೋ ಅಥವಾ ನೀವು ಎಂತಹದ್ದು ಮನಸ್ಸಿಗೆ ಬರುತ್ತೋ ಆದಾನಿನೋ ಅಂತ ಅನ್ಕೊಳ್ತೀರೋ, ನಿಮ್ಮ ಲೆವೆಲ್ಗೆ ಥಿಂಕ್ ಮಾಡ್ಕೊಂಡು ಆ ಹೆಸರನ್ನು ಅನ್ಕೊಂಡು ಕೈ ತೊಳಿರಿ, ಕೈ ತೊಳಿರಿ. ನಾನು ಮಾಡ್ತಾ ಇರ್ತಕ್ಕಂಥ ಈ ಜಾಬಲ್ಲಿ ಸಕ್ಸಸ್ ಆಗ್ಬೇಕು, ಹೆಚ್ಚಿನ ಹಣವನ್ನ ಹುದ್ದೆಯನ್ನ ಪಡೆಯೋ ಮುಖಾಂತರ ಲಾಭವನ್ನ ಮಾಡಬೇಕು, ಅಥವಾ ಈ ಒಂದು ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗ್ತಾ ದೊಡ್ಡ ಮಟ್ಟದ ಹಣವನ್ನ ಮಾಡಬೇಕು. ನಾನು ಇವತ್ತು ಈ ಬಿಸ್ನೆಸ್ ಅಲ್ಲಿ ಲಾಸ್ ಆಗ್ತಾ ಇದ್ದೀನಿ, ಲಾಸ್ ಆಗ್ತಾ ಇದ್ದೀನಿ, ಲಾಸ್ ಆಗ್ತಾ ಇದ್ದೀನಿ, ಯಾವ್ದೋ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀನಿ, ಅಲ್ಲೂ ಕೂಡ ಸಕ್ಸಸ್ ಕಾಣ್ತಾ ಇಲ್ಲ, ಎಲ್ಲರೂ ಕೂಡ ಆಯ್ತು ನೋಡೋಣ ಮಾಡೋಣ ಅಂತಿದ್ದಾರೆ, ಅಲ್ಲೂ ನಾನು ಸಕ್ಸಸ್ ಆಗ್ಬೇಕು ಅಂತಕ್ಕಂತಹದನ್ನ ಅನ್ಕೊಂಡು ಅನ್ಕೊಂಡು ಯಾರು ಸಕ್ಸಸ್ ಆಗಿದ್ದಾರೆ ಅದರಲ್ಲಿ ಆ ಸೆಮಿನಾರ್ ಅವ್ರು ಹೇಳ್ಕೊಂಡಿರ್ತಾರೆ. ಆ ಸೆಮಿನಾರ್ ಅಲ್ಲಿ ಅವರ ಸಕ್ಸಸ್ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಂಡಿರ್ತಾರೆ. ಯಾರೊಬ್ಬ ರಾಘವೇಂದ್ರ ಅನ್ನೋನು, ನಾನು 10th fail, ನಾನು 10th pass, ನಾನು ಇವತ್ತು ಈ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಲ್ಲಿ ಕೆಲಸ ಮಾಡೋ ಮುಖಾಂತರ ಒಂದು ಪೋಸ್ಟ್ ಅಂತ ತಗೊಂಡಿದ್ದೀನಿ, ಅದು ನನಗೆ ಸಿಲ್ವರ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ, ಡೈಮಂಡ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ, ಈತ ಏನೋ ಒಂದು ಪೋಸ್ಟ್ ಅಂತ ಹೇಳ್ಕೊಂಡು ಅವನ ಹೆಗ್ಗಳಿಕೆಯನ್ನು ಹೇಳ್ಕೊಂಡು ನಾನು ತಿಂಗಳಿಗೆ ಇವತ್ತು 4 ಲಕ್ಷ ದುಡಿತಾ ಇದ್ದೀನಿ ಅಂತ ಹೇಳ್ತಾನೆ. ಅದು ನಿಮ್ಗೆ ಖುಷಿ ಕೊಟ್ಟಿರುತ್ತೆ. ಅವನ SLC fail ಅಂತೆ, ನೀನ್ ಏನೋ ಅವನ ಆ ಸೆಮಿನಾರ್ ಅಟೆಂಡ್ ಮಾಡಿದೀಯಾ, ನೀನ್ BA ಮಾಡಿದೀಯಾ, B.Ed ಮಾಡಿದೀಯಾ, ಈ SLC ಮುಂದೆ B.Ed ಅಲ್ಲಿ ಕೂತಿದ್ಯಾ, ಏನೂ ಇಲ್ಲ. ಇವನು SLC fail ದುಡಿತಾ ಇದ್ದಾನೆ, MLA multi level marketing ಮಾಡೋ ಮುಖಾಂತರ ಏನೋ ಮಾಡಿದ್ದಾನೆ. ನೀನು ಅವನನ್ನೇ ನೆನ್ಪು ಮಾಡ್ಕೋ, ಪರವಾಗಿಲ್ಲ, ಕೈ ತೊಳಿ, ಆ ಎಳ್ಳೆಣ್ಣೆಯಿಂದ ಕೈ ತೊಳಿಬೇಕು. ಹೀಗೆ 7 days ಮಾಡ್ಬೇಕು. 7 ದಿನಗಳ ಯಾವಾಗ ನೀನು 10 ಗಂಟೆಗೆ ಮಾಡ್ತೀಯೋ 11 ಗಂಟೆಗೆ ಮಾಡ್ತೀಯೋ ಅದನ್ನ ಮಾಡ್ಲೇಬೇಕು.
ಬೆಳಗ್ಗೆ ಅಥವಾ
ಯಾವಾಗ ಟೈಮ್ ಸಿಕ್ಕಿದ್ರೆ ಅವಾಗ ಒಂದೇ ಟೈಮ್ ಮೇಂಟೈನ್ ಮಾಡಿ, ಸಾಧ್ಯ ಆದಷ್ಟು ಒಂದೇ ಟೈಮ್ ಮೇಂಟೈನ್ ಮಾಡಿ.
ಪ್ರತಿದಿನ.
ಆಗ್ಲಿಲ್ಲ ಅಂದ್ರೆ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಇನ್ನು ಬೇರೆ ಟೈಮ್ ನೀವು ಇದನ್ನ ಸ್ಕಿಪ್ ಮಾಡಿ ಬೇರೆ ಟೈಮ್ ಅನ್ನ ಮಾಡೋದಾದ್ರೆ 12% ಕಡಿಮೆ ಆಗುತ್ತೆ. ಇದನ್ನೇ ಇರಬೇಕು ಅಂತಂದ್ರೆ ನಿಮಗೆ ಯಾವ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಟೈಮಿಂಗ್ಸ್ ಅನ್ನ ನೀವು ಸೆಟ್ ಮಾಡ್ಕೊಂಡು ಕರೆಕ್ಟ್ ಆಗಿ ಕೈ ತೊಳಿರಿ. ಆಮೇಲೆ ಒರೆಸ್ಕೊಂಡು ನೀವು ಕೈ ತೊಳ್ಕೊಂಡು ಪಕ್ಕಕ್ಕಿಡಿ. ನಂತರ ಇದನ್ನ ಪಕ್ಕಕ್ಕಿಡಿ. 7 ದಿನಗಳು ಸೇಮ್ ಅದನ್ನೇ ಮಾಡ್ತಾ ಬನ್ನಿ. ಅದನ್ನ ಒಂದು ಬೌಲ್ಗೆ ಹಾಕಿ ಇಟ್ಕೊಳ್ಳಿ ಅಪ್ಪ, ಒಂದು ಸಣ್ಣ ಲೋಟದಲ್ಲಿ, ತುಂಬಾ ದೊಡ್ಡದು ಅಲ್ಲ, ಇಟ್ಕೊಳ್ತಾ ಕೈ ತೊಳೆಯುವಂಥದ್ದು. ಕೈ ತೊಳೆಯುವಾಗ ನೀವು ಬಲಗೈಯನ್ನ ತೊಳೆದಿದ್ದೀರಿ, ನಂತರ ಒರೆಸಿದ್ರಿ, ಏನು ಮಾಡಿ ನೀವು ಪೂಜೆ ಮತ್ತೊಂದಲ್ಲ, ಇದು ತಂತ್ರ ಇದು. ಇದನ್ನ ಮಾಡ್ತಾ ಇದ್ರೆ ಪಕ್ಕಕ್ಕೆ ಇಡ್ತಾ ಇದ್ದಾರೆ. ನಂತರ ದೇದೀಪ್ಯಮಾನವಾಗಿ 7ನೇ ದಿನ ನೀವು ಅರಳಿ ಮರದ ಹತ್ರ ಅಟೆಂಡೆನ್ಸ್ ಹಾಕ್ಬೇಕಾಗಿರೋದು ಬ್ರಾಹ್ಮಿ ಲಗ್ನದ 5 ಗಂಟೆಗಳಿರ್ಬೇಕು. 4ಕ್ಕೆ ಎದ್ದು ಸ್ನಾನ ಮಾಡಿ ನೀವು ಹೇಗೆ ಅಲಂಕಾರ ಮಾಡಿಕೊಂಡು ದೇವರಿಗೆ ಶರಣಾಗ್ಲಿಕ್ಕೆ ಹೋಗ್ತಿರೋ, ಆ ಮನೆಯಲ್ಲಿ ಹಚ್ಚಿರೋ ದೀಪಗಳು, ಆ ತುಪ್ಪದ ದೀಪಗಳು ಏನ್ ಹಚ್ಚುತ್ತೀರೋ, ಹೇಗೆ ಹಚ್ಚುತ್ತೀರೋ, ಏನ್ ಮಾಡ್ತೀರೋ, ಘಮಘಮ ಅಂತ ಸುವಾಸನೆ ಬೀರೋ ಮುಖಾಂತರ, ನಿಮ್ಮ ಮನೆಯ ದುರ್ವಾಸನೆಯನ್ನ ಕಳೆಯೋ ಮುಖಾಂತರ ನೀವು ಆ ಒಂದು ಮಣ್ಣಿನ ಹಣತೆಯನ್ನ ವ್ಯವಸ್ಥೆ ಮಾಡ್ಕೊಂಡಿರ್ಬೇಕು. ಈ ಎಣ್ಣೆ ಎಷ್ಟಿದೆ ನೋಡ್ಕೋಬೇಕು ನೀವು. ಮತ್ತೆ ಎಣ್ಣೆ ಎಷ್ಟು ಬಳಸ್ಬೇಕಂತಲ್ಲ, ನಾನು ಮೊದಲೇ ಚಿಕ್ಕ ಲೋಟ ಅಂತ ಹೇಳ್ತಾ ಇದ್ದೀನಿ. ಆ ಹಣತೆಯನ್ನ ವ್ಯವಸ್ಥೆ ಮಾಡಿಕೊಂಡು ಇದ್ದು 7 ಬತ್ತಿಗಳು ನನ್ನ ಬದುಕಿನಲ್ಲಿ ಅನೇಕವಾಗಿರ್ತಕ್ಕಂತಹ 7 ಬೀಳುಗಳೇ ನನ್ನ ಬಾಳ ಪೂರ್ತಿ 7 ಬೀಳು. ಹಾಗಾಗಿ ನನ್ನದು ಆಗಬಾರದು ಗೋಳು, ಆ ರೀತಿ ಅಂತಂದ್ ಮನಸ್ಸಲ್ಲಿ ಹನ್ಕೊಳ್ತಾ ನಂದು ಆಗಬೇಕು. ಆ ಬಾಳೆ ಹಣ್ಣಿನ ಗೊನೆ ಇದೆಯಲ್ಲ, ಹಾಗೆ ನಾನು ಪಕ್ಕ ಪಕ್ಕದಲ್ಲಿ ಜೋಡಿಸ್ಬೇಕು, ಹಣವನ್ನ ಜೋಡಿಸ್ಬೇಕು, ಮುತ್ತುಗಳಾಗಿ ಜೋಡಿಸ್ಬೇಕು, ಅಥವಾ ಸಂಬಂಧಿಕರನ್ನ ಜೋಡಿಸ್ಬೇಕು, ನನ್ನ ಕೆಲಸ ಸಕ್ಸಸ್ ಅನ್ನ ಜೋಡಿಸ್ಬೇಕು. ಏನು ಜೋಡಿಸ್ಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ತೀಯೋ ಆ ದೀಪವನ್ನ ಹಚ್ಚುವಂಥದ್ದು, ಅದಕ್ಕೆ ನೀವು ಅರ್ಶಿನ ಕುಂಕುಮ ಇಡುವಂಥದ್ದು, ಒಂದು ತೆಂಗಿನಕಾಯಿನ ಒಡೆದು ಅಲ್ಲಿ ಇಡುವಂಥದ್ದು, ಆ ಅಶ್ವತ್ಥ ವೃಕ್ಷಕ್ಕೆ ಒಂದು 3 ಪ್ರದಕ್ಷಿಣೆ ಮಾಡಿಕೊಂಡು ಮನೆಗೆ ಬರ್ತೀರಿ. 6 ಗಂಟೆ ಒಳಗಡೆ ಮನೆ ಸೇರ್ಕೊಳ್ತೀರಪ್ಪ. ಇಷ್ಟೇ ನೀವು ಮಾಡೋದು. ಒಂದು ವಾರ ಪೂರ್ತಿ ಇದನ್ನ ಮಾಡಿ ನೋಡಿ. ಆ ಏನು ಮನಸ್ಸಲ್ಲಿ ಇಟ್ಕೊಂಡು ನೀವು ಮಾಡಿದ್ರಿ ಮೌನವಾಗಿ, ನಾನೀಗ ಮೌನವಾಗಿ ಅಂದುಕೊಂಡು ಎಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡು ಅಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತೀನಲ್ಲ, ಇದು ಅಷ್ಟೇ. ನೀವು ಅಂದ್ಕೊಂಡಿದ್ರೆ ಪ್ರಯತ್ನ ಪಡ್ತಾ ಇದ್ದೀರಿ, ನಿಮ್ಮ ಮನೆಗೆ ಆ ಧನದ ಮಹಾಲಕ್ಷ್ಮಿ ಬರುವುದು ಶತಸಿದ್ಧ, ಬರೆದಿಟ್ಕೊಳ್ಳಿ.
ಖಂಡಿತ ಗುರುಗಳೇ, ಒಂದು ಸುಲಭವಾಗಿರುವಂತಹ ರೆಮಿಡಿ ಕೊಟ್ರಿ. ಏನೋ ಎಲ್ಲೋ ಒಂದು ಕಡೆ ಹಣ ಇಲ್ಲ ಅನ್ನೋರು ಇನ್ನಷ್ಟು ಹಣ ಖರ್ಚು ಮಾಡಿ ರೆಮಿಡಿ ಮಾಡ್ಕೊಳ್ಬೇಕು ಅಂತಂದ್ರೆ ಕಷ್ಟ ಆಗುತ್ತೆ. ಆದ್ರೆ ಇದಕ್ಕೆ ಯಾವುದೇ ರೀತಿಯಾಗಿರುವಂತ ಅಷ್ಟೊಂದು ಹಣ ಖರ್ಚಾಗೋದಿಲ್ಲ ಅಂತಾನೆ ಹೇಳ್ಬೋದು. ಇದು ಸಾಕಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೀನಿ. ಬಹಳ ಧನ್ಯವಾದಗಳು ತಮ್ಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ನೀವು ಕೂಡ ಹೆಚ್ಚು ಹಣ ಸಂಪಾದನೆ ಮಾಡ್ಬೇಕು ಅಂತಂದ್ರೆ ಗುರುಗಳು ನೀಡಿರುವಂತ ಒಂದು ಸುಲಭವಾಗಿರುವಂತಹ ರೆಮಿಡಿ ಇದನ್ನ ಖಂಡಿತವಾಗ್ಲೂ ಮಾಡಿ ನೋಡಿ, ನಿಮ್ಮ ಹೆಚ್ಚು ಹಣ ಸಂಪಾದನೆ ಮಾಡೋದಕ್ಕೆ ನಿಮ್ಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಆಗಿದೆ. ನಮಸ್ಕಾರ.